ಸಾಯಿನಾಥ ಜ್ಞಾನ ಮಂದಿರದಲ್ಲಿ ಹತ್ತೊಂಬತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಶ್ರದ್ಧಾ ಭಕ್ತಿಗಳಿಂದ ನಡೆದ ಹೋಮ ಹವನ.
ಎಲ್ಲ ಬೇರೆ ಕಡೆ ಲೋಕಲ್.
ವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ.
ಜೈ ಶ್ರೀ ಮಾತಾ. ಟೋಕನ್ ಒಂಬೈನೂರ ಇಪ್ಪತ್ತವರೆಗೂ ಬನ್ನಿ. ಒಂಬೈನೂರ ನಲವತ್ತು, ಒಂಬೈನೂರ ನಲವತ್ತವರೆಗೂ ಬನ್ನಿ. ಜೈ ಶ್ರೀ ಮಾತಾ.
ಅವರಿಗೆ ಏನಪ್ಪ ಅಂತ ಹೇಳಿದ್ರೆ, ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ ಅಂತ. ಇವತ್ತೇನಾಗಿದೆ ಅಂದರೆ, ಭಗವಂತ ಅಂದರೆ ಬರೀ ಮಂಗಳಾರತಿ ಮಾಡೋದು, ತೀರ್ಥ ಕುಡಿಯೋದು ಇಷ್ಟಕ್ಕೆ ಆಗಿದೆ. ಆದರೆ ಹಾಗಲ್ಲ. ಆದರೆ ಅದಕ್ಕೊಂದು ಚೈತನ್ಯ ನಮಗೆ, ಆ ಭಗವಂತ ನಮಗೆ ರೆಸ್ಪಾಂಡ್ ಮಾಡ್ತಾನೆ, ಪ್ರತಿಸ್ಪಂದಿಸ್ತಾನೆ. ಇದನ್ನು ಹೇಳಿದವರು ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು. ಅವರನ್ನು ಅನುಸರಿಸಿಕೊಂಡು ಬಂದಾಗ ಲಕ್ಷಾಂತರ ಜನರ ಜೀವನದಲ್ಲಿ ಪವಾಡಗಳಾಗ್ತಾ ಇದೆ. ಭಗವಂತನನ್ನು ನಾವು ಸರಿಯಾದ ರೀತಿಯಲ್ಲಿ ಆರಾಧನೆ ಮಾಡಿದ್ರೆ ಅವನು ನಮಗೆ ಪ್ರತಿಸ್ಪಂದಿಸ್ತಾನೆ ಅಂತ. ಹಾಗಾಗಿ ನಿನ್ನೆ ದಿನ ಇಲ್ಲಿ ವಾರ್ಷಿಕೋತ್ಸವದ ಅಂಗವಾಗಿ ಲಕ್ಷ್ಮೀ ಹೃದಯ ರಹಸ್ಯ ಹೋಮ ಮಾಡಿ ಇವತ್ತು ಲಕ್ಷ್ಮಿಯ ವಿಗ್ರಹಗಳನ್ನು ಕೊಡ್ತಾ ಇಲ್ಲ, ನಿಜವಾದ ಲಕ್ಷ್ಮಿಯನ್ನೇ ಕಳಿಸ್ತಾ ಇದ್ದೀವಿ. ಅದರ ಅರ್ಥದಲ್ಲಿ ಅನೇಕರ ಸಮಸ್ಯೆಗಳು ಪರಿಹಾರ ಆಗೋದನ್ನು ನಾವು ಕಾಣ್ತಾ ಹೋಗ್ತೀವಿ. ಅದು ಬರೀ ವಿಗ್ರಹ ಅಲ್ಲ, ಅದು ಚೈತನ್ಯ ತುಂಬಿದಂಥ ಮೂರ್ತಿ, ಅದಕ್ಕೆ ಶಕ್ತಿಯನ್ನು ತುಂಬಿ ಕೊಟ್ಟು ಕಳಿಸ್ತೀವಿ. ಹಾಗಾಗಿ ನಮ್ಮ ಬಹಳ ಮುಖ್ಯವಾದ ಉದ್ದೇಶ ಏನಪ್ಪ ಅಂದರೆ, ರಾಮಕೃಷ್ಣ ಪರಮಹಂಸರು ಹೇಳಿದಾಗೆ ಕಾಳಿ ಬರೀ ಒಂದು ವಿಗ್ರಹ ಅಲ್ಲ, ಅವಳೊಂದು ಚೈತನ್ಯ. ಹಾಗೆ ಭಗವಂತ ಕೂಡ ಒಂದು ಮಹಾ ಚೈತನ್ಯ. ಹಾಗಾಗಿ ನಾವು ಇದಕ್ಕೆ ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿದ್ದೀವಿ. ಸುಮಾರು ಎಂಟು ಸಾವಿರ ಗ್ರೂಪ್ಗಳಿದೆ. ಈಗಾಗಲೇ ನನ್ನನ್ನು ಅನೇಕ ಹೊರದೇಶದವರು ಕರೆದು ಕರೆಸ್ಕೊಂಡಿದ್ದಾರೆ. ಸಿಂಗಾಪುರ್ಗೆ ಹೋಗಿದ್ದೆ, ದುಬೈಗೆ ಹೋಗಿದ್ದೆ, ಮತ್ತು ಪರ್ತ್, ಸಿಡ್ನಿ ಆಸ್ಟ್ರೇಲಿಯಾದಲ್ಲಿ, ಮತ್ತು ಸಿಂಗಾಪುರ್ಗೂ ಹೋಗಿದ್ದೆ. ಇಡೀ ಜಗತ್ತಿಗೆ ಅನ್ನಿಸ್ತಿದೆ, ಹೌದು, ಇದುವರೆಗೆ ನಮ್ಗೆ ಏನು ಅನ್ನಿಸ್ಬಿಟ್ಟಿದ್ರೆ ಭಗವಂತ ಅಂದರೆ ಬರೀ ಪೂಜೆ ಮಾಡಿಸ್ಕೊಳಕ್ಕಿರೋನು ಅಂತ. ಭಗವಂತ ಬರೀ ಪೂಜೆ ಮಾಡಿಸ್ಕೊಳಕ್ಕಲ್ಲ. ನಿಜವಾಗಿ ಭಗವಂತ ಒಲಿಯೋದು ಯಾರಿಗೆ ಅಂತ ಹೇಳಿದ್ರೆ, ನೀನು ಎಷ್ಟು ಲಾರಿ ಲೋಡ್ ತಂದು ಹೂವು ಹಾಕ್ತೆ ಅಂತ ಅವನು ಕೇಳಲ್ಲ. ಅವನು ಒಪ್ಪೋದು ಒಂದೇ ಒಂದಕ್ಕೆ, ಭವಾನಿ ಭಾವನಾಗಮ್ಯ. ನಮ್ಮ ಭಾವನೆಗಳು ಶುದ್ಧವಾಗಿದ್ದರೆ ಭಗವಂತ ಒಲಿತಾನೆ ಅನ್ನೋದು ಲಕ್ಷಾಂತರ ಜನರ ಅನುಭವ. ನಮ್ಮ ಈ ಗ್ರೂಪ್ಗಳಲ್ಲಿ ಸುಮಾರು ಮೂರು ಸಾವಿರದ ಎಂಟುನೂರ ಐವತ್ತೆರಡು ಜನ ಡಾಕ್ಟರ್ಸ್ ಆ್ಯಂಡ್ ಸರ್ಜನ್ಸ್ ಇದ್ದಾರೆ. ಇಡೀ ನಮ್ಮ ದೇಶದಲ್ಲ, ಬೇರೆ ದೇಶದವರು ಕೂಡ ಇದ್ದಾರೆ. ಹೊರಗಡೆ ದೇಶದ ಎಲ್ಲ ದೇಶದವರು ಸುಮಾರು ನಲವತ್ತೆಂಟು ಸಾವಿರ ಜನ ಇದ್ದಾರೆ. ನಾನು ಕೂಡ ಬ್ಯಾಂಕಲ್ಲಿ ಡೆಪ್ಟಿ ರೀಜನಲ್ ಮ್ಯಾನೇಜರ್ ಆಗಿದ್ದು, ಆದರೆ ಈ ಸಾಧನೆ ಕಳೆದ ಇಪ್ಪತ್ತೈದು ವರ್ಷಗಳ ನಂತರ ಎರಡೂವರೆ ವರ್ಷದಿಂದ ಈ ಪ್ರಯೋಗ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಲಕ್ಷಾಂತರ ಜನರ ಜೀವನದಲ್ಲಿ ಭಗವಂತ ತಾನಿದ್ದಾನೆ ಅನ್ನೋದು ನಂಬಿಕೆಯ ವಸ್ತುವಲ್ಲ, ಅದು ಸ್ವತಃ ಅನುಭವದ ವಸ್ತುವಾಗಿ ಬರ್ತಾ ಇದೆ. ಹೇಗ್ಯಾಗೋ ಇರೋದು ಭಗವಂತ ಅಲ್ಲ. ಭಗವಂತ ಅಂದರೆ ಸಿಸ್ಟಮ್ಯಾಟಿಕ್, ಅದು ಡಿಸಿಪ್ಲಿನ್, ಪಂಕ್ಚುಯಾಲಿಟಿ, ಕ್ಲೀನಿನೆಸ್ ಎಲ್ಲವೂ ಸೇರಿದ್ರೆ ಮಾತ್ರವೇ ಭಗವಂತ. ಹಾಗಾಗಿ ಇದೊಂದು ವಿಶೇಷವಾದ ಪ್ರಯೋಗವನ್ನು ಪ್ರಥಮ ಬಾರಿ ಇಲ್ಲಿ ಮಾಡ್ತಾ ಇರೋದು. ಬೇರೆ ಕಡೆಯೆಲ್ಲ ಬೇರೆ ಥರ ಪ್ರಯೋಗಗಳಾಯಿತು. ಈ ವಿಗ್ರಹದ ಮೂಲಕ ಲಕ್ಷ್ಮಿಯನ್ನು ಕಳಿಸಿದಾಗ ಇನ್ನೆಲ್ಲ ಏನಾಗ್ಬೋದು ಅನ್ನುವ ಒಂದು ಪ್ರಯೋಗ ಇಲ್ಲಿಂದ ನಡೀತಾ ಇದೆ.
ಇದನ್ನ ಉಚಿತವಾಗಿ ಕೊಡ್ತಾ ಇದ್ರೆ ಇಲ್ಲ ಅಂದ್ರೆ
ಅಮೌಂಟನ್ನು ತಗೊಳ್ಳಲ್ಲ. ಯಾಕೆಂದ್ರೆ ಯಾವಾಗ ದುಡ್ಡು ಅನ್ನೋದು ಬಂತು ಆವಾಗ ಅದರ ಶಕ್ತಿ ಹೊರಟೋಗತ್ತೆ. ಎಲ್ಲ ಕಡೆನೂ ಅಷ್ಟೇ, ಎಲ್ಲಿ ಕಾಸು ಬರುತ್ತೆ ಅಲ್ಲಿ ಭಗವಂತ ಇರಲ್ಲ. ಹಾಗಾಗಿ ಇದಕ್ಕೆ ನಾವು ಯಾವುದೇ ರೀತಿಯ ಚಾರ್ಜನ್ನು ಮಾಡಲ್ಲ. ನಾವು ಬಯಸೋದು ಎರಡೇ ಎರಡನ್ನ, ಭಕ್ತಿ, ಶ್ರದ್ಧೆ. ಯಾರಲ್ಲಿ ಭಕ್ತಿ ಶ್ರದ್ಧೆ, ನಿನ್ನೆ ರಾತ್ರಿಯಿಂದಲೇ ಗುಲ್ಬರ್ಗ, ರಾಯಚೂರು, ಬೆಳಗಾಂ, ಬೀದರಿಂದ ಬಂದು ಕಾಯ್ತಾ ಕೂತಿದ್ದಾರೆ ಮೂರು ದಿನದಿಂದ. ಅವರ ಭಕ್ತಿ ಶ್ರದ್ಧೆಗೆ ತಾಯಿ ತಾನಾಗೆ ಒಲಿದು ಬರ್ತಾಳೆ. ಸಾಯಿನಾಥ ಜ್ಞಾನ ಮಂದಿರದಲ್ಲಿ ಪ್ರತಿ ವರ್ಷನೂ ನಾ ಬರ್ತಾ ಇರ್ತೀನಿ. ಮತ್ತೆ ನವರಾತ್ರಿಯಲ್ಲಂತೂ ಹತ್ತು ದಿನ ಇಲ್ಲೇ ಶ್ರೀಚಕ್ರ ಪೂಜೆ ಕಾರ್ಯಕ್ರಮಗಳು ಇರುತ್ತೆ. ಬರೀ ಇಲ್ಲಿ ಪೂಜೆ ಅಭಿಷೇಕ ಅಲ್ಲ, ಅದರಿಂದ ಜನಕ್ಕೆ ಏನಾಯ್ತು ಅನ್ನೋದು ನಮಗೆ ಮುಖ್ಯವೇ ಹೊರತು ಬರೀ ಒಂದು ಗಂಟೆ ಹೊಡೆದೆ ಮಂತ್ರ ಹೇಳದೆ ಮಂಗಳಾರತಿ ಮಾಡದೆ ಅಲ್ಲ, ಅದು ಸಾಮಾನ್ಯರಿಗೆ ತಲುಪಬೇಕು. ಹಾಗಾಗಿ ನಿನ್ನೆಯಿಂದ ಮೂರು ಸಾವಿರ ಜನ ಇಲ್ಲಿ ಸೇರಿರೋದು. ರಾತ್ರಿನೇ ಆ ಸಾವಿರದ ಐನೂರಕ್ಕೂ ಹೆಚ್ಚು ಜನ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬಂದವರೆಲ್ಲ ಅನುಭವ ಹೇಳ್ಕೊಳಕ್ ಬರ್ತಾರೆ ಹೊರತು ನನಗೆ ಹಾಗಾಯ್ತು ಹೀಗಾಯ್ತು ಅಂತ ಕೇಳ್ಕೊಳಕ್ ಬರೋರು ತುಂಬಾ ಕಡಿಮೆ. ಒಟ್ಟಾರೆ ಭಗವಂತ ಅಂತಕ್ಕಂಥದ್ದು ಒಂದು ಪ್ರತಿಸ್ಪಂದಿಸುವ ಚೈತನ್ಯ ಅನ್ನೋದು ಆಗ್ತಾ ಇದೆ. ಆಗ್ಲಮ್ಮ, ಎಲ್ಲರಿಗೂ ಶುಭ.
ನೀವು ಅದು.